ಅದೇ ಕೊಂಬೆ ನೋಡಿಲ್ಲ ನೀನು? ಈ ಕೊಂಬೆ ನೋಡಿಲ್ಲ?
ಹ್ಞೂ
One two.
ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇ ನೋಡ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ರೀ ಇದು ನಿನ್ನೆ ಬರ್ತ್ಡೇ ಆಯಿತು, ಸಖತ್ ಆಯ್ತು, ಜಬರ್ದಸ್ತ್ ಆಯಿತು. ಬೆಳಗ್ಗೆ ಎಲ್ಲರೂ ಈಗ ಎದ್ದು ಚಹಾ ಕುಡಿದು ಕುಂತೇವಿ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲ ಒಂದಿಷ್ಟಿಷ್ಟು ಜನ ಕುತ್ಕೊಂಡು ಹರಟಿ ಹೊಡ್ಯಾಕತ್ತೀವಿ. ನಮ್ಮ ತನು ಪುಟಾಣಿ ಆಟ ಆಡಕತ್ತಾಳ ಸ್ಕೂಟರ್ಲಿ. ಸ್ವಲ್ಪ ನೀರು ಬದ್ಲಿ ಆದಂಗಾಗಿ ಗಟ್ಲ ನಡ್ದಂಗಾಗ್ಯದ ಒಂದ ದಿನಕ್ಕನ. ಸೊ ನೋಡೋಣ ಸ್ನೇಹಿತರೆ, ಇವತ್ತು ಹೋಗ್ಬೇಕು ವಾಪಸ್ ಧಾರವಾಡಕ್ಕೆ. ಎಷ್ಟೊತ್ತಿಗೆ ಹೋಗ್ತೀವಿ ಗೊತ್ತಿಲ್ಲ. ಬೆಳಗ್ಗೆಯಿಂದ ಮಳೆ ಅಂತೂ ಇಲ್ಲಿ ಇವತ್ತು, ನಿನ್ನೆಂತೂ ಸಿಕ್ಕಾಪಟ್ಟೆ ಇತ್ರಿಪ್ಪ, ನೋಡಿದ್ರಲ್ಲ ನೀವು. ಇವತ್ತೇನಿಲ್ಲ ಮಳೆ. ಇವತ್ತು ರಿಟರ್ನ್ ಧಾರವಾಡಕ್ಕೆ ಹೋಗ್ಬೇಕು ಸ್ನೇಹಿತರೆ. ನೋಡೋಣ ಅಲ್ಲಿವರೆಗೆ ಇಲ್ಲಿ ರುಟೀನ್ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಎಂಜಾಯ್ ಮಾಡಿರಿ.
ಚಿಕ್ಕಮ್ಮ ಲೈಟ್ ಯಾಕೆ ಹಚ್ಚಿದ್ದಿ?
ಅದು ವಿಡಿಯೋ ಆನ್ ಆಗಿರ್ತೈತೆ. ಈಕೆ ಒಬ್ಬಾಕಿ ಮಗಳ ಲಕ್ಷ್ಮಿ, ಇವತ್ತು ನೋಡತ್ತೀರಿ. ಎಲ್ಲರೂ ಬರ್ತಡೇ ಕೂಡೇವಿ ಭಾಳ ದಿನದ ನಂತರ, ಹೌದಲ್ವಾ? ಹೇಳು ಏ ಮಂಜು. ಹಾಂ, ನಾಷ್ಟ ಮಾಡ್ಬೇಕಿಲ್ಲ, ಕಡಿಮೆ ಅನ್ನಿಸ್ತಿತ್ತಟ. ಹಾಂ, ಏ ಹುಡುಗರು ಬರ್ರಿ.
ಹುಡುಗರು ನೆಕ್ಸ್ಟ್ ಪಾರ್ಟಿ.
ನನಗೆ ಒಮ್ಮೆಲೆ ಬೀಳ್ತಾವಂತ ನೋಡಿ. ಏ ಮಾಡತ್ತೀರಿ? ಎಲ್ಲದ ಹಾಕಿ ಬಾ, ಇಡ್ಬಾ ಅದನ್ನ, ಬಾ
ನೀನ್ ಇಲ್ಲೇ ಬಿಟ್ಟೈತೆ ತಗೋ ನೀನು ಬೆಳಗಾವಿ ಬಸ್ ಸ್ಟ್ಯಾಂಡ್ದಾಗ.
ಹೋಗಿ ಇಡೋದನ್ನ. ಅಲ್ಲರಿಡು ಇಲ್ಲರಿಡು, ಒಂದು ಕಡೆ ಇಟ್ಟು ಬಾ.
ಬರ್ರಿ
ಅಲ್ಲಿಡ ಬಾಜು, ಅಲ್ಲಿ ಬೆಡ್ ಬಾಜು ಇಡು.
ಪ್ರತೀಕ ಬಂದ್ಯಾ?
ಚಿಂಟು
ಬಾ, ನಾಷ್ಟ ಮಾಡಿ ಹೋಗಿ
ಬಾ.
ಜಳಕ ಮಾಡಿ.
ಚಿಕ್ಕಮ್ಮ ಎಲ್ಲ ಬರ್ಬೇಕಾ?
ಬಂತನ?
ಇಲ್ಲ.
ಬರಲಿಲ್ಲ, ಆಮೇಲೆ ಮಾಡೋಣ ತಡಿ, ನೆಟ್ವರ್ಕ್ ಇದ್ದಲ್ಲಿ ಮಾಡೋಣ ಅಂತ.
ಹ್ಮ್
ಬರ್ರಿ. ಏ ಸಮೋ ಬಾ.
ಜೋಡಿಸಿ ಬರ್ತಾನ.
ಏನು ಜೋಡಿಸ್ತಾ ಅಂತ?
ಏನೋ ಜೋಡ್ಸಾತ ನೋಡವಲ್ಲ.
ಏನು ಮಾಡತ್ತಿ?
ನೋಡವ.
ಗೇಮ ಏನಾಕತ್ತದ ಈಗ? ಸ್ಪೈಡರ್ ಮ್ಯಾನ? ಹಾಂ, ನಾಷ್ಟ ಮಾಡಿ ಬರ್ರಿ ಅಂತ ಬಾ.
ಇನ್ನ ಬ್ರಷ್ ಮಾಡಿಲ್ಲ.
ಮತ್ತು ಮಾಡಿ ಬರ್ಬೇಕಿಲ್ಲ ನೀನ ಹುಡುಗಿ? ಏನಕ್ಕೆ ಸರ್ ಪ್ರೀತಿ ಅದಲ್ಲ, ಬಾ ನಾಷ್ಟ ಮಾಡಿ ಬರ್ರಿ.
ಪ್ರೀತಿ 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 ವಿಡಿಯೋ ಮಾಡತ್ತಿ.
ಬರ್ರಿ ಬೇಡ ಬೇಡ ಬರ್ರಿ.
ಪ್ರೀತಿ ಪ್ರೀತಿ ಬಾರೇ. ಪ್ರೀತಿ ಪ್ರೇಮ.
ತನೋ ಕೂತಾಗಿ.
ಬಾಯ್ ಕಡೆ
ಸ್ನೇಹಿತರೆ, ರಾತ್ರಿ ಎಲ್ಲರೂ ಲೇಟಾಗೆ ಮಲಗಿದ್ವಿ, ಮತ್ತು ಬೆಳಗ್ಗೆ ಲೇಟಾಗೆ ಎದ್ವಿ ಅಂತ ಹೇಳ್ಬೋದು. ಲೇಟಾಗಿ ಮಲಗಿದ್ವಿ ಒಂದು ರೀಸನ್ ಇತ್ತು, ಹಾಗೇನ ಬ ತಂಪಲ್ರಿ, ಹೀಗಾಗಿ ಆಲ್ಮೋಸ್ಟ್ ಎಲ್ಲರೂ ಆರಾಮಾಗೇ ಎದ್ದೀವಿ. ಎದ್ದಾದ ನಂತರ ಫ್ರೆಶ್ ಅಪ್ ಆಗಿ ಅಲ್ಲಷ್ಟು ಇಲ್ಲಷ್ಟು ಅಲ್ಲಷ್ಟು ಇಲ್ಲಷ್ಟು ಜನ ಕುತ್ಕೊಂಡಿದ್ದಾರೆ. ಹಾಗೆ ಹೊಳ್ಳಿ ಇನ್ನೊಂದು ಸ್ವಲ್ಪ ನಿದ್ದೆ ಆಗದೆ ಇರೋರು ಹೊಳ್ಳೊಳ್ಳೆ ಮಲ್ಕೊಂಡಿದ್ದಾರೆ. ನೋಡ್ತಾ ಇದ್ದೀರಿ, ಮಕ್ಕಳಿಗೂ ಟಿಫನಿಗೆ ಕರೆಯಾಕತ್ತೀವಿ ನಾವು. ಟಿಫನ್ ಏನಿಲ್ಲ, ನಿನ್ನಿದನ ವೆಜಿಟೇಬಲ್ ಪಲಾವ್ ಇತ್ತು, ಅದನ್ನ ಬಿಸಿ ಮಾಡಿದ್ದೈತಿ, ಅದನ್ನ ಟಿಫನ್ ಮಾಡ್ಕೊಳ್ಳೋದಂತ ಹೇಳಿ. ಸೊ ಹಾಗೇನೆ ಎಲ್ಲರೂ ಟಿ ವಿ ನೋಡ್ತಾ ಎಲ್ಲರೂ ಸೇರಿ ಟಿಫನ್ ಮಾಡ್ಕೊಂಡ್ವಿ. ಮಕ್ಕಳು ಸ್ಟೇಷ್ನರಿ ಶಾಪಿಗೆ ಹೊಂಟಾರ್ರಿ, ಅವ್ರಿಗೇನೋ ಗ್ಲೌಸ್ ಬೇಕಾಗಿದ್ವು ಅಂತ. ಹೀಗಾಗಿ ಪ್ರತೀಕ್ ಅವ್ರ ಕಾಕಾರವ್ರು ಅವ್ರನ್ನ ಕರ್ಕೊಂಡು ಸ್ಕೂಟಿ ತೊಗೊಂಡು ಹೋಗ್ತಾ ಇದ್ದಾರೆ. ನಾನಾ ಹೊಳಸ್ತೀನಿ ನಾನಾ ಹೊಳಸ್ತೀನಿ ಅಂಥೇಳಿ ಗುದ್ದಾಡಿ ನಮ್ಮ ಪ್ರತೀಕ ಚಿಂಟು ಇಬ್ಬರು ವೆಹಿಕಲ್ ಹೊಳ್ಯಾಡ್ಸಕತ್ತಾರು. ಟರ್ನ್ ಮಾಡ್ಕೊಡೋರಂತ ಅವ್ರ ಕಾಕರಿಗೆ. ಅವ್ರು ಬೇಡ ನಾ ಮಾಡ್ತೀನಂದ್ರು ಕೇಳವಲ್ರಾಗ್ಯಾರ. ಮತ್ತು ಪಕ್ಕದಲ್ಲೇ ನೋಡ್ತಾ ಇರ್ಬೋದು ಜೆ ಸಿ ಬಿ, ಚರಂಡಿ ಸಲುವಾಗಿ ಎಲ್ಲನೂ ಜೆ ಸಿ ಬಿ ಕೂಡ ಬಂದಿತ್ತು. ಮತ್ತು ಬ ಹೊರಗಡೆ ಸಾಕಷ್ಟು ಸ್ಪೇಷಿಯಸ್ ಐತಿ ಜಾಗ, ಅಂದ್ರೆ ಒಂದು ಕಾರ್ ಪಾರ್ಕಿಂಗನ್ನು ಮಾಡುವಷ್ಟು ಬಿಟ್ಟು ಇದನ್ನು ಮಾಡ್ಕೊಂಡಿದ್ದಾರೆ. ಆಮೇಲೆ ಎಲ್ಲೈತಿ ಸ್ಟೆರ್ಕೇಸ್ ಕೆಳಗೆ ಏನೈತಲ್ರಿ, ಇಲ್ಲೇ ವಾಷಿಂಗ್ ಮಷೀನು, ಹಾಗೇನ ಒಂದು ನಲ್ಲಿ ಮತ್ತು ಶೂ ರ್ಯಾಕು, ಆಮೇಲೆ ಇಲ್ಲಿ ಹೊರಗಡೆ ಒಂದು ಟಾಯ್ಲೆಟ್ ಕೂಡ ಮಾಡ್ಯಾರ್ರಿ ಜನರಲ್ ಆಗಿ. ಸೊ ಅದನ್ನು ಸ್ಪೇಸ್ ಯುಟಿಲೈಸ್ ಮಾಡ್ಕೊಂಡಾರ ಅಂತ ಹೇಳಿ ಸ್ಟೇರ್ ಕೇಸ್ ಕೆಳಗೆ. ಮತ್ತು ಈ ಕಡೆ ಗ್ರಿಲ್ ಇದು ಹೊಸದಾಗಿ ಮಾಡಿಸಿದ್ದು ಡೋರಿಗೆ. ಮತ್ತು ಇದು ನೋಡ್ರಿ ಪೀಸ್ಫುಲ್ಲಾಗಿ welcome ಯಾವ ರೀತಿ ಸ್ವಾಗತ ಮಾಡಕತ್ತಾರ, ಚೆನ್ನಾಗೈತಿ ಇದಂತೂ ಟೈಲ್ಸು. ಹೊರಗಡೆ ಈಗ ಒಂಚೂರು ನಿಂತೈತ್ರಿ ಮಳೆ, ಮಳೆ ಸ್ಟಾರ್ಟ್ ಆಗಿತ್ತು, ಈಗ ಒಂದು ಸ್ವಲ್ಪ ನಿಂತೈತಿ ನೋಡ್ರಿ. ನಮ್ಮ ಮದ್ವೆ ಆಯರ್ ಬಿ ಚಾಕು ಇಷ್ಟು ಮಂದಿ ಕುಂತಿದ್ದಿಲ್ಲ ಬಿಡ್ ನಾವು. ಹಾಂ ಪ್ರತೀಕ, ನಮ್ಮ ಮದ್ವೆ ಆಯರ್ ಬಿ ಚಾಕು ಇಷ್ಟು ಮಂದಿ ಕುಂತಿದ್ದಿಲ್ಲ ನೋಡಪ್ಪ ನಾವು.
ನೀವ್ ಒಂದೊಂದ್ ಹಿಂಗ್ ಜೋಡಿ ಜೋಡಿ ಹಂಗ ನಮ್ ಹುಡುಗರ್ ಹವಾ ಐತಳ.
ಹಾಂ
ಅವ್ವ ಏನ
ಮತ್ತೆ ಅದ್ ನಿಂದ, ಇದ್ ನಂದ, ಇದ್ ನಂದ.
ಪಾಕೆಟ್ಗಳು ಅಂತಿಡೋಣ.
ಕೈಸ ಕೈಸ.
ಹಾಂ, ಅವ್ನು ಹಿಂಗೆ ಸಾಲ ಇಡು ಶಮು.
ಮತ್ತೆ ಇದು ಸಣ್ಣ ಐತೆ, ಅದ ದೊಡ್ಡದೈತೆ.
ಏ, ಇವ್ ಸಾಲ ಇಡಲ್ಲಿ, ವಿಡಿಯೋ ತಗೋತಾರ.
ಇಷ್ಟು ಇಡ್ರಿ, ಇಷ್ಟು ಕಾನು ಹಂಗೆ ಇಡ್ರಿ. ಹಾಂ, ಅಲ್ಲೇ.
ನೋಡ್ರ,
ಹಾಂ, ಏನೇನು ಗಿಫ್ಟ್ ಬಂದವು?
ನಾವು ನೈಟಿ ಮ್ಯಾಲ.
ಏ, ಅದೇ ಇರೋದು. ಏನು ವಿಡಿಯೋ ಸಲುವಾಗಿ ಏನು ರೆಡಿ ಆಗಿ ಕುಂದ್ರದ? ಗಿಫ್ಟ್ ಬಿಚ್ಚಾಕ ರೆಡಿ ಆಗಿ ಕುಂದ್ರದ ನೀಗ?
ಮೇಕಪ್ ಗಿಕಪ್ ಹಚ್ಕೊಂಬರುದ, ಲಿಪ್ಸ್ಟಿಕ್.
ಹಾಂ, ನೀ ಅಷ್ಟು ಮಟ ನಿಂದಿರ್ಬೇಕಲ್ಲ, ನಿಂಗೆ ಅರ್ಜೆಂಟ್ ಐತೆ ಮೊದಲೇ.
ಹಾ, ಹರ್ದ ಬಿಡ್ತೇನೆ ಎಲ್ಲ.
ಹಾಂ, ಮತ್ತೆ ಅದಕ್ಕೆ ನಾವು ನೈಟಿ ಮ್ಯಾಗ ಬಂದು ಕುಂತ್ಬಿಟ್ಟೇವಿ.
ಯಾ! ಅವೆಲ್ಲ ನಾತಿ ನಾವು.
ಏ, ಯಾರು ಇಲ್ಲ, ನಾ ಎಲ್ಲ ಕೊಡ್ತೇನೆ, ಸುಮ್ಮನೆ ಕುಂದ್ರ ಅಟ್ಟ.
ಮುಗ್ದು ನಾ ಪಾಕಿಟ.
ಸರಿ ಪ್ರೀತಿ.
ಹೋಗ್ ಪಾಕೆಟ್ ಮನಿ ಹಾಕ.
ವಿಜಯ್ ಅರುಣ್ ಪಾಟೀಲ್.
ಈ ಕಡೆ ಸರಸ ಚಾಕ್ಲೇಟ್, ಎಲ್ಲ ಚಾಕ್ಲೇಟ್.
ಆಂಟಿ ಎದ್ರಿಗೆ ಆಂಟಿ ವಿರಾಜರ್ ಮಮ್ಮಿ
ಅಯ್ಯ, ಎಲ್ಲಾರು ಫಸ್ಟ್ ಟೈಮ್ ಇಷ್ಟ್ರು ಯಾರು ರೊಕ್ಕ ಕೊಡತ್ತಾರ ನಂಗೆ ಯಾರು.
ನೋಡಪ್ಪ.
ಇಲ್ಲಾಂದ್ರೆ ನನಗ ಒಂದ್ನೂರ ಐವತ್ತು ಐವತ್ತು ಅಷ್ಟು ಕೊಡ್ತಿದ್ರು.
ತುಷಾರ್ ವಾಡ್ಕರ್.
ಹಾಂ
ತುಷಾರ ಇನ್ನೊಂದು ಹಾಕಿದ್ರೆ ಯಾರು ಗೊತ್ತ ಬಿದ್ದತ್ತ ನೋಡು ಮತ್ತೆ.
ಇಲ್ಲ.
ಇಲ್ಲೊಂದು ಐತೆ. ತುಷಾರ್.
ನಾನು ಬೇರೆ ಎಲ್ಲ ಒಂದೇ ಇದು.
ಅಕ್ಕ ಅಥರ್ವ ದಳ್ವಿ ಆಂಟಿ ಬಾಜು.
ಎಷ್ಟು?
Two fifty.
ಎಲ್ಲಕ್ಕಿಂತ ಜಾಸ್ತಿ ಇವ್ರ ಕೊಟ್ರು.
ಹಾಂ
ಈಗ ಅವ್ರಿಗೆ ಐದುನೂರು ರೂಪಾಯಿ ಕೊಡುದು ಸೀದಾ.
ರಾಶಿ ನೀ ಐದ್ನೂರು ರೂಪಾಯಿ ಕೊಡು, ನೀವು ಡಬಲ್ ಕೊಡ್ತಾನೆ.
ಏ ಮಾನ್ಸಿ ಹಜಾರ್ ಯಾರು ಅವ್ರ?
ಐತೆ.
ಹಾ, ಭಾಗ್ಯಶ್ರೀ ಆಂಟಿ ಅವ್ರನ್ನ ಹಚ್ಚ ಸರ್.
ಮುಂಜಾನೆ.
ಮುಂಜಾನೆ ಯಾರು ಕುಂದಿಲ್ಲ, ನೆನಪಿಲ್ಲವ.
ಹೇಳ್ಬೇಕಲ್ಲ, ನಾನು ಹೇಳೇನಿ.
Welcome back friends. ನೋಡ್ರಿ, ರೆಡಿ ಆದ್ವಿ, ಹೊರಟ್ವಿ. ಮಧ್ಯಾಹ್ನ ಆಗೇ ಬಿಡುತ್ತೆ.
ನೀನು ಹೋಗತಿ?
ನೀವಿಬ್ರು ಇಲ್ಲೇ, ನೀವೇನು ರೆಡಿ ಆಗಿಲ್ಲ.
ಎಲ್ಲ
ಧಾರವಾಡಕ್ಕೆ ಧಾರವಾಡಕ್ಕೆ
ಎಲ್ಲ ಯಾರ್ಯಾರ ಮಾರ್ಕೆಟ್ ಹೋಗಿದೀವಲ್ವ ಅಂದ್ರೆ?
ಮತ್ತೆ ಎಷ್ಟೊತ್ತಾತ್ ನಿಮ್ಗೆ ಜಳಕ ಮಾಡ್ರಿ ಜಳಕ ಮಾಡ್ರಿ ಅನ್ನಕತ್ತ ಮಾಡಲಿಲ್ಲ.
ನಾನು ನಾ ಇದ ನಾಲ್ಕು ಗಂಟೆಗೆ ಹೋಗ್ತೀನಿ. ಎಲ್ಲಾರು ನಾಲ್ಕು ಗಂಟೆ ಗುಡಿಗೆ ಹೋಗೋರು ಎಲ್ಲಾರು ಅಂದ್ರ.
ಹ್ಮ್.
ಏ, ಅವ್ನು ಹಾಕೋ, ಆ ಫೋನ್ ಬ್ಯಾಗ್ನಾಗ ಇಡ.
ಹ್ಮ್ ಡ್ರೆಸ್ ಕೊಡು, ಜಲ್ದಿ ಕೊಡು, ಡ್ರೆಸ್ ಕೊಡು. ನಂಗೂ ಡ್ರೆಸ್ ಕೊಡ್, ನಾ ಜಕ ಮಾಡಿಲ್ಲ ಅಂದ್ರು ಬರ.
ಅವ್ನು ಹಾಕೋ ಕಡಗ ಮೊಬೈ ಇದು ಫೋನ್.
ಮಾರ್ಕೆಟಿಗೆ ಹೋಗುದ?
ಇಲ್ಲಪ್ಪ,
ನಾವು ನೀವು ಬರಲ್ಲ? ನಮ್ಮ ಮಮ್ಮಿ ಏನತ್ತಲ್ಲ ಮಾರ್ಕೆಟ್ ಹೋಗುದಂತ.
ನೀವು ಹೋಗೋದ, ನಿಮ್ಮ ಮಮ್ಮಿ ಹೋಗೋದ, ನೀವಲ್ಲ, ನೀವು ಅಲ್ಲ, ನಾವು ಅಲ್ಲ. ನಾವು ಇದಕ್ಕೆ ಹೋಗ್ತೀವಿ ಧಾರವಾಡಕ್ಕೆ.
ಎಲ್ಲಾರು ಹೋಗೋಣ ಅಂತಾರ.
ಸ್ನೇಹಿತರೆ, ಎಲ್ಲ ರೆಡಿ ಅಂತೂ ಆದ್ವಿ. ನಮ್ಮ ಅಕ್ಕಮ್ಮ ಡ್ರೆಸ್ ಹಾಕೊಂಡಿದ್ದಕ್ಕೆ ಅವ್ರ ಮಕ್ಳು ಎಲ್ಲಿ ಹೊಂಟಿ ನಮ್ಮನ್ನು ಬಿಟ್ಟು ಅಂತ ಹೇಳಿ ಕಾಡ್ಸಾಕತ್ತಿದ್ರು ಆಕಿಗೆ. ನಾವು ಅಷ್ಟು ಅವ್ರಿಗೆ ಕಾಡ್ಸತ್ತಿದ್ವಿ, ಮಾರ್ಕೆಟಿಗೆ ಹೊಂಟಾಳ ನಿಮ್ಮನ್ನು ಬಿಟ್ಟು ಅಂಥೇಳಿ. ಸೊ ಇಷ್ಟೆಲ್ಲ ಮಾಡಿ ಆದ ನಂತರ ಅಂದ್ರೆ ಅಷ್ಟ್ರೊಳಗ ಅಂದ್ರೆ ಮತ್ತು ಬಿಸಿ ಬಿಸಿ ಚಪಾತಿ ಪಲ್ಯ ಎಲ್ಲನೂ ಮಾಡಿದರು ಮಧ್ಯಾಹ್ನ ಊಟಕ್ಕೆ ರೀ ಸ್ನೇಹಿತರೆ. ಬೆಳಗ್ಗೆ ಅಂತೂ ಪಲಾವ್ ಮತ್ತು ಅದು ಕೆಡ್ಸೋದೇನಂತ ಅದನ್ನ ಟಿಫನ್ ಮಾಡ್ಕೊಂಡಿದ್ವಲ್ಲ ನಾವು. ಮಧ್ಯಾಹ್ನಕ್ಕೆ ಬಿಸಿ ಚಪಾತಿ ಪಲ್ಯ ಮಾಡಿ ಈಗ ಎಲ್ಲರೂ ರೆಡಿ ಆಗೀವಿ. ಅಂದ್ರೆ ಊರಿಂದ ಏನೋ ಅವ್ರ ಅಮ್ಮ ಬಂದಿದ್ರು, ಅವ್ರ ಚಿಕ್ಕಮ್ಮರು ಬಂದಿದ್ರು, ಅವರು ಕೂಡ ಎಲ್ಲರೂ ರೆಡಿ ಆಗ್ಯಾರ. ಒಂದಿಷ್ಟು ಜನ ಬೆನ್ಕಟ್ಟಿ, ಒಂದಿಷ್ಟು ಜನ ತೋರಿನಗಟ್ಟಿ, ಒಂದಿಷ್ಟು ಒಬ್ಬಾಕಿ ಲಕ್ಷ್ಮಿ ಮಹಾಲಿಂಗಪುರ ಹೀಗೆಲ್ಲ ಹೋಗೋರು ಇದ್ದಾರೆ. ನಾವೆಲ್ಲ ಧಾರವಾಡ.
ಹೀಗಾಗಿ ಒಟ್ಟಿಗೆನ ರೆಡಿಯಾಗಿ ಒಟ್ಟಿಗೆನ ಎಲ್ಲರೂ ಊಟಕ್ಕೆ ಕೂತೇವ್ರಿ. ಈಗ ಎಲ್ಲರೂ ಸೇರಿನ ಹೊರಟು ಬಿಡೋಣ ಅಂತ ಹೇಳಿ. ಇಲ್ಲಿಂದ ನಾಲ್ಕು ಗಂಟೆಗೆಲ್ಲ ಬಸ್ ಐತಂತ ಬಸ್ ಸ್ಟ್ಯಾಂಡಿಗೆ. ಅದಕ್ಕೋಸ್ಕರ ಅರ್ಜೆಂಟ್ ಅರ್ಜೆಂಟಾಗಿನ ನಾವೆಲ್ಲರೂ ಬಿಸಿ ಬಿಸಿ ಚಪಾತಿನ ಊಟ ಮಾಡಕತ್ತೀವಿ ನೋಡ್ರಿ. ಮಕ್ಕಳಿದ್ರೆ ಎಷ್ಟು ಖುಷಿ ಅನ್ನಿಸ್ತೈತ್ರಿ, ಅವ್ರ ಚೇಷ್ಟೆ, ಅವ್ರ ಜಗಳ, ಅವ್ರ ಹಠ ಖುಷಿ ಅನ್ನಿಸ್ತೈತೆ ನೋಡ್ರಿ. ನಮ್ಮ ತನು ಪುಟಾಣಿ ನೋಡ್ರಿ, ಆಕೆ ಅಂತೂ ಫುಲ್ ಹ್ಯಾಪಿ ಆಗಿಬಿಟ್ಟಿದ್ಲು. ಆಕೆಗೂ ಈ ಥರ ಇಷ್ಟ. ನಾವು ಬರ್ತ್ಡೇ ಅನ್ನೋತ್ಲೆ ಅಂದ್ರೆ ಆಕೆಗೂ ನಾವು ಕರ್ಕೊಂಡು ಬಂದಿದ್ವಿ, ಹಾಗೆ ನಮ್ಮ ಮಗನೂ ಕರ್ಕೊಂಡು ಬಂದಿದ್ದೆ. ನೋಡಿದ್ರಿ ನೀವು, ಎರಡು ದಿನ ಯಾಕಾಗಲ್ತಕ್ಕ ನಮಗೂ ಸ್ವಲ್ಪ ಚೇಂಜ್ ಅನ್ನಿಸ್ತು, ನಿಮಗೂ ಸ್ವಲ್ಪ ಚೇಂಜ್ ಅನ್ನಿಸ್ತು ಲಾಗಲ್ಲೇ ನೋಡೋಕೆ. ಮತ್ತು ಅಕ್ಕಮ್ಮನ ಮನೇನೂ ನೀವು ನೋಡ್ದಂಗೆ ಆಯಿತು, ಖುಷಿ ಆಯ್ತು ನೋಡ್ರಿ ಸ್ನೇಹಿತರೆ. ರೆಡಿ ಆದ್ವಿ, ಹೊಂಟ್ವಿ ನೋಡ್ರಿ. ಲಗೇಜು ರೆಡಿ ಅದಾವ. ಏನು ಮಾಡೋದಿಲ್ಲ, ಮಕ್ಳು ಹೇಳ್ದಂಗೆ ಕೇಳೋದಿಲ್ಲ.
ಮತ್ತೀಗ ನಮ್ಮ ಆಯಿಗಳು ನಿಮ್ಮನ್ ಕೊಟ್ಟಾರ.
ಹಾಂ
ಫಸ್ಟ್ ಅಲ್ಲಿ ಹೋಗಿ ನಿಮ್ ಮನೆಗ್ ಬಂದಾರ, ಆ ನಂತರ ನೀವು ಬಂದಾರಿಲ್ಲ.
ಹ್ಞೂ ಹೌದು ಬಿಡು, ಅದು ಕರೆ. ಬರೋಣ ಬರೋಣ. ನಮ್ಮ ಲಕ್ಷ್ಮಿಗೆ ಧಾರವಾಡಕ್ಕೆ ಬರ್ರುವ ಗಂಡ ಹೆಂಡತಿ ಅಂತ ಹೇಳಿ ಕರೆದೆ. ಇಲ್ಲ, ಮೊದಲು ತಾಯಿಗಳ ಮಗಳ ಮನೆಗೆ ಬರಬೇಕು ಅಂತ ಹೇಳಿ ಆಕಿ ಆಕಿ ಕೊಟ್ಟಿದ್ದು ಮಹಾಲಿಂಗ್ಪುರ ರೀ. ಸೊ ನೀವು ಮೊದಲು ಮಹಾಲಿಂಗ್ಪುರಕ್ಕೆ ಬಾ, ಆಮೇಲೆ ನಾ ಧಾರವಾಡಕ್ಕೆ ಬರ್ತೀನಿ ಚಿಕ್ಕಮ್ಮ ಅಂತ ಹೇಳ್ತಾ ಇದ್ಲ. ಆಯ್ತು ಅಷ್ಟ ಮಾಡೋಣ ತಗೋರ್ವ ಅಂತ ಹೇಳಿ ಮತ್ತು ಫಟ್ ಫಟ್ ಅಂತ ಹೇಳಿ ರೆಡಿಯಾಗಿ ನಾವು ಕೂಡ ನಾಲ್ಕು ಗಂಟೆಗೆ ಬಸ್ ಐತೆ ಅಂದಿದ್ರಲ್ರಿ. ಸೊ ನಾಲ್ಕು ಗಂಟೆಗೆ ಬಸ್ ಹಿಡಿದು ಬಸ್ ಸ್ಟ್ಯಾಂಡಿಗೆ ಬಂದು ಹೊಳ್ಳೆ ನಮ್ಮ ಧಾರವಾಡ ಬಸ್ ಹತ್ತಿ ಧಾರವಾಡ ನೋಡ್ರಿ ಹೈಕೋರ್ಟ್ ಇದು. ಹೊಳ್ಳೆ ನಾವು ಧಾರವಾಡಕ್ಕೂ ರೀಚ್ ಆದ್ವಿ ಸ್ನೇಹಿತರೆ. ನಿಮ್ಗೆ ಮತ್ತೆ ಮನೆಗೆ ಹೋಗಿ ಸಿಗ್ತೀನಿ ನಾನು. Welcome back ಸ್ನೇಹಿತರೆ. ಈಗ ಸಾಯಂಕಾಲ ನೋಡ್ರಿ, ಒಂದು ಆರೂವರೆ ಆಗೈತಿ. ಬೆಳಗಾಂದಿಂದ ಬಂದ್ವಿ ನಾವು ಈಗ. ನಾನೀಗ ಸೀದಾ ಇಲ್ಲೇ ಬಂದೆ ಮನೆಗೆ. ಬಂದು ದೀಪ ಅದು ಹಚ್ಚಿದೆ. ಬಾ ದುಗುಸ ನೋಡ್ರಿ. ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ದೇವ್ರ ಮುಂದೆ ದೀಪ ಹಚ್ಚಿದೆ. ಈಗ ಮಗ ಬಂದ, ಹೋಗೋಣ. ಹೇಗಿತ್ತು ಬೆಳಗಾವಿ?
ಚಲೋ ಐತ್ರಿ.
ಮಗ ಮನೆಗೆ ಹೋಗಿದ್ದಾರೆ, ಈಗ ಮತ್ತೆ ಅವನಿಗೆ ಕರೆಸ್ಕೊಂಡೆ, ಯಾಕಂದ್ರೆ ನನಗೆ ಕರೆಯಾಕೆ ಬಂದಾನ. ನಾನೀಗ ಅವ್ರ ಮನೆಗೆ ಹೋಗ್ಬೇಕಾ, ಹೌದಲ್ಲ? ಅವ್ರ ಮನೆಗೆ ಕರ್ಕೊಂಡು ಹೋಗಕ್ಕೆ ಬಂದಾನ ನನಗೆ. ಸೊ ಲಗೇಜ್ ಎಲ್ಲ ಹಾಗೆ ಇಟ್ಟೀನಿ, ಬಂದಿನ ತೆಗೆದ್ರಾತಂತ ಹೇಳಿ. ಈ ಪುಟಾಣಿ luggage yellow colour bag ready ಮಾಡ್ಕೊಂಡೇನಿ, ಯಾಕಂದ್ರೆ ನಾಳೆ ಮತ್ತೊಂದು ಕಡೆ ಹೋಗೋದೈತಿ ನಾವು. ಅದಕ್ಕೋಸ್ಕರ ಅಂದ್ರೆ ತಂಗಿ ಮನೆಯಿಂದನ ಹೋಗೋದೈತಿ, ಅದಕ್ಕೋಸ್ಕರ ಈಗ ಮಗ ಕರೆಯಕ್ಕೆ ಬಂದಾನ.
ನಾನು ಬರ್ತಾವ.
ಕಾವೇರಿನೂ ಡ್ಯೂಟಿಯಿಂದ ತಂಗಿ ಮನೆಗೆ ಹೋಗ್ಯಾಳ ಈಗ. ನಾನು ಕೂಡ ಈಗ ಹೋಗ್ತಾ ಇದ್ದೀನಿ ನೋಡ್ರಿ ತಂಗಿ ಮನೆಗೆ. ಅದಕ್ಕೆ ಮಗ ಬಂದ, ಹೋಗೋಣಂತ. ನೋಡೋಣ ನಾಳೆ ಮತ್ತೆ ಎಲ್ಲಿ ಹೋಗೋದೈತಿ, ಎದ್ರ ಸಲುವಾಗಿ ಹೊಂಟೀವಿ, ಯಾರ್ಯಾರು ಹೊಂಟೀವಿ, ನಿಮಗೆಲ್ಲ ಗೊತ್ತಾಗೇ ಆಗ್ತೈತಿ. ಸೊ ಸ್ಟೇ ಟ್ಯೂನ್ ಆಗಿರಿ ಅಂತ ಕೇಳ್ಕೊಳ್ತೀನಿ.
ಏನು ಮಾಡತ್ತೀರಿ?
ಬರ್ರಿ ಬಾ.
ತೆಗಿ ಬಾಯನ್ ಬಾಯ್ ತೆಗಿ. ಇದು ಚಾವಿ ಕಾಕ ಕೊಡ್ಬೇಕಾ?
ಯಾವಾಗ ಬಂದ್ರವ?
ಈಗ ಹೋಗ್ಯಾನ ಬಂದೇವಿ. ಹೂವೇನ ಇದಕ್ಕೆ ಇಟ್ರೇನ ದೇವರಿಗೆ?
ಹಾ ರೀ, ಬರ್ರಿ ತಗ್ರಿ.
ಯಾಕೆ ಬಂದ್ಲಂತೀನ? ನಿಂಗೆ ಕಾಲು ಕಡಿಮೆ ಆಗೈತಲ್ವಾ
ಏನು ಕಡಿಮೆ? ಒಮ್ಮೊಮ್ಮೆ ಕಡಿಮೆ ಆಕೈತೆ, ಒಮ್ಮೊಮ್ಮೆ ಹೊಡಿತೈತಿ.
ಈ ತಂಡಿಗೆ?
ಈ ತಂಪಿಗೆ.
ಹ್ಞೂ
ಮೊನ್ನೆ ಕೇಳಿದ್ವಿ, ಅದು ಗಾಯ ಐತ್ರಿ, ನಾ ಹಂಗೆ ಹೊಡೆದು ಹಂಗೆ ರಾಡ್ ತೆಗಿತೀರಣ್ಣ ಅಂದೆ.
ಹ್ಞೂ ಹ್ಞೂ
ರಾಡ್ ವರ್ಷ ತನಕ ತೆಗಿಯಕ್ಕೆ ಬರೋದಿಲ್ಲ ಅದು.
ಹ್ಞೂ
ಉದಯ ಕೇಳ್ದ,
ಹ್ಞೂ
ಭಾಳ ತ್ರಾಸ ಮಾಡ್ಕೊತಾಳ್ರಿ ಅಂತ.
ಹ್ಞೂ
ಒಂದು ವರ್ಷ ತನಕ ತೆಗಿಯಕ್ಕೆ ಬರೋದಿಲ್ಲ.
ಹೇಳ ಮಂಗೆ.
ಅಡಾಡ್ತಾ ಹಾಕಿ ಕುಂತು ಬಿಡಿಯವ, ಎಂತ ಚಂದ ಅನ್ನ ಮಾಡ್ಕೊಂತ
ಅವ್ವ ಎಲ್ಲಿ ಹೋಗ್ಯಾಳ?
ಅಲ್ಲಿ ಆ ಮನೆಗೆ ಹೋಗಿ ಏನಂಗಾರ ಮಕ್ಕೊಂಡಿದ್ಲು
ಆ ಮನಿಗ್ ಹೋಗ್ಯಾರ ಎಲ್ಲಿ ಹೋಗ್ಯಾರ ಒಟ್ಟ
ಒಂದು ಗಂಟೆ.
ಹತ್ತು ಗಂಟೆ ಹೋಗುದು ನೋಡು ಅಂತಂದಾಳ.
ಹ್ಞೂ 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 ಹ್ಞೂ
ಹ್ಞೂ ಅಂದೇನಿ.
ಏನ್ ಮಾಡತ್ತೀರಿ ಬೇ?
ಆಯಿತು.
ಇಲ್ಲ, ಆತ ಆತ.
ಏನ ಕೊಟ್ಟನೆಲ್ಲ ಹಾಕಿದೆ.
ಕುಂತೇವ್ ನೋಡಿಪ್ಪ.
ಇದು ಅಕ್ಕಿ ಬ್ಯಾಗ್.
ನೀವರ ಚೈನಿ ಹೋಗಿ ಬಂದ್ರಿ.
ನೀವು ನಾಳೆ ಹೋಗಿರಲ್ಲ.
ಹಾಂ, ನಮ್ಮ ಚೈನಿ ನಮ್ಗೆ ಗೊತ್ತು ಬಿಡ.
ಹ್ಞೂ, ಹೊರಗೆ ಹೋಗೋಣ.
ಇದ್ರಾಗ ಅದರದ್ದು ಸೀಟಿ ಅದಾವ, ಅದು ಬಂದಿದ್ದು ಕೊಡು.
ಹ್ಞೂ, ಹೋಗೋಣ, ಹೊರಗೆ ಹೋಗೋಣ. ಹಾ.
ಇಲ್ಲಿ ನೋಡ್ರಿ ನಮ್ಮ ತರುಣು. ತರುಣ ಹಾ ತೋರ್ಸು. ಹಾ ನೋಡ್ರಿ ಅವನಿಗೆ.
ಹನಿ ನೋಡದ ಆಕಾರ ನೋಡು, ಹನಿ ಆಕಾರ ನೋಡುವ ಹನಿ.
ಹ್ಞೂ, ಇನ್ನಟಾರ ಕಣ್ಣಾಗ ಏನಾರ ಆಗೋದು ಅದು.
ಹನಿ ನೋಡು, ಆಕಾರ ನೋಡು ಹನಿ.
ಮಾಮ.
ಅದು ಹೋದ್ರ ಚಲೋ, ಅದು ಕರಗಿದ್ರ ಚಲೋ.
ಹೋಗೋಣ ನಾವ, ನಾವು ಹೋಗೋಣ ಸುಮ್ಮನೆ. ಹೋಗೋಣ ಸುಮ್ಮನೆ.
ಏನ್ ಮಾಡ್ಕೊಂಡ
ಬಿದ್ದಾನ.
ಎಲ್ಲಿ ಹೋಗೋಣ?
ಹುಟ್ಟಿ ಕಸ್ಟಮರ್. ಏ ಬಿಡಿ. ಇಲ್ಲಿ ನೋಡ್ರಿ, ನಮ್ಮ ಮನೆ ಮುಂದೆ ನಿಂತಿಸಿ ಅವನ ಫ್ರೆಂಡ್ ಬಂಟ್ಯಾ.
ಆರಾಮದಿಲ್ಲ?
ಏ, ನಿಮ್ಮ ನಿಮ್ಮ ಡಾನ್ ಕೊಟ್ಟಾನ.
ಆರಾಮದಿಲ್ಲ? ಇಲ್ಲೇ ಅಂದೇವ ಮತ್ತೆ ಮನೆ ಎಷ್ಟರ ಬ್ಯಾಸರ ಹಂಗ ನೋಡಿ.
ಅಯ್ಯೋ, ನಿಮ್ಮ ಮನೆ ನಿಮ್ಮ ಮನೆ ಹೋಗೋಣ ಅಂತ ಹಾಕತ್ತೇಳಿ ನೀವು.
ಸ್ನೇಹಿತರೆ ನೋಡಿದ್ರಲ್ಲ, ತಂಗಿ ಮನೆಗಂತೂ ಬಂದೆ. ಅತ್ತೆಯವರದು ಬಂದು ಇಲ್ಲೇ ಕೂತಿದ್ರು. ಮತ್ತು ತಂಗಿ ಇನ್ನೂ ಡ್ಯೂಟಿಯಿಂದ ಬಂದಿಲ್ಲ. ಇಲ್ಲೇ ಮಕ್ಕಳು ನೋಡ್ರಿ, ಕಾವೇರಿನ ಡ್ಯೂಟಿಯಿಂದ ಬಂದಾಳು. ಆಮೇಲೆ ಚಿನ್ನು ಹೋಮ್ವರ್ಕ್ ಮಾಡಕತ್ತಾಳ. ಸೊ ಆಕಿದ ಹೋಮ್ವರ್ಕ್ ಇತ್ತಂತ, ಹೀಗಾಗಿ ಆಕಿ ಕೂತಿದ್ಲ ಸ್ಟಡಿಗೆ. ಕಾವೇರಿನೂ ಇಲ್ಲೇ ಬಂದು ಈಗ ಜಸ್ಟ್ ಫ್ರೆಶ್ ಅಪ್ ಆಗಿ ಚಾಗಿ ಕುಡ್ದಾಕಿನೂ ಕುಂತಾಳ. ನಮ್ಮ ತನು ಮತ್ತು ಬೆನ್ನ ಹತ್ತಿ ಬಂದಾಳ ನೋಡ್ರಿ. ಅಂದ್ರೆ ನಮ್ಮ ಮನೆಗೆ ಬರ್ತೇನೆ ನನ್ನ ಕಡೆನ ಅಂತ ಅಂದ್ಲಂತ, ಇಲ್ಲ ನಿಮ್ಮ ಅತ್ತಿ ಇಲ್ಲೇ ಬರ್ತಾಳ ಅನ್ನೋತ್ಲೆ ಅಂದ್ರೆ ಈ ನಮ್ಮ ತಂಗಿ ಮನೆಗೆ ಬಂದು ಕುಂತಾಳೆ ಇಲ್ಲೇ. ಆಮ್ಯಾಗ ಈಕಿಗೂ ಒಂದು ಬುಕ್ ಕೊಟ್ಟು ಆಕಿಗೆ ವರ್ಕ್ ಮಾಡಕ್ಕೆ ಕೊಟ್ಟಾರ. A B C D one two three ಎಲ್ಲ ಬರೀ ಅಂತ ಹೇಳಿ ಕೊಟ್ಟು ಕುಂದ್ರಸ್ಯಾರ ನೋಡ್ರಿ ಇಲ್ಲೇ. ಬರೆದ್ರಷ್ಟೇ ನಿನಗೆ ಇಲ್ಲಿ ಇಟ್ಕೋತೇವಿ, ಇಲ್ಲಾಂದ್ರೆ ನಿಮ್ಮ ಮನೆಗೆ ಕಳಿಸ್ತೀವಿ ಅಂದಾಗ ಬರ್ಕೋತ ಕೂತಾಳ. One two three one two three ಬರೀತಾಳೆ, ಒನ್ ಟ್ವೆಂಟಿ ಮಟ ಬರೀತಾಳೆ ರೀ. ಆಮೇಲೆ ಎ ಬಿ ಸಿ ಡಿ ಎಲ್ಲ ಬರೀತಾಳು, ಕೆಲವೊಂದಿಷ್ಟು ರೈಮ್ಸ್ ಹೇಳ್ತಾಳೆ. ಸೊ ಈ ಸರಿ ಆಕಿ ಎಲ್ ಕೆ ಜಿ ರೀ, ನರ್ಸರಿ ಲಾಸ್ಟ್ ಇಯರ್ ಮುಗೀತು, ಈ ಸರಿ ಎಲ್ ಕೆ ಜಿಗೆ ಹೋಗ್ತಾ ಇದ್ದಾಳೆ. ಆ ನಂತರ ಬಂದು ಕಾವೇರಿ ಒಳಗಡೆ ನೋಡ್ರಿ, ರೈಸ್ ಮಾಡಿದ್ಲು, ಹಾಗೇನ ಪಲ್ಯ ಇತ್ತು, ಮತ್ತು ಸಾರನು ಇತ್ತು, ಅದನ್ನು ಎಲ್ಲ ಬಿಸಿ ಮಾಡಿದ್ಲು. ಊಟ ಟೈಮಿಗೆ ಒಂದು ಸ್ವಲ್ಪ ಚಪಾತಿ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಚಪಾತಿ ಹಿಟ್ಟು ಕಲಸಿಟ್ಟಾಳು. ಆಮೇಲೆ ಇದ್ದಷ್ಟು ಪಾತ್ರೆನೂ ತೊಳಿತಾ ಇದ್ಲು. ಮಗಳದಂತೂ ಸ್ಟಡಿ, ಆಕಿಗಂತೂ ಯಾರು ಏನೂ ಡಿಸ್ಟರ್ಬ್ ಮಾಡೋಕೆ ಹೋಗಂಗಿಲ್ಲ, ಆಕಿ ಪಾಡಿಗೆ ಆಕಿ ಅಭ್ಯಾಸ ಮಾಡ್ತಿರ್ತಾ ಅಂತ ಹೇಳ್ಬೋದು. ಮತ್ತು ಹೋಗಿ ಬಂದ್ವಲ್ರಿ, ನನಗಂತೂ ಒಂಥರ ಟಯರ್ಡ್ ಅನಿಸ್ಬಿಟ್ಟಿತ್ತು. ನಾನು ಇಲ್ಲೇನ ಚಾಪೆ ಹಾಕ್ಕೊಂಡು ಟಿ ವಿ ನೋಡ್ತಾ ಇಲ್ಲೇನ ಮಲಗಿದ್ದೆ. ಸಣ್ಣ ರೂಮಲ್ಲೇ ಮಲಗ್ತಿದ್ದೆ ಪಾಪ. ಈಗ ಮತ್ತು ಅತ್ತಿಯವರಿಗೆ ಕಣ್ಣು ಆಪ್ರೇಷನ್ ಆಗ್ಯದಲ್ಲ, ಸೊ ಸಣ್ಣ ಸಣ್ಣ ರೂಮಲ್ಲೇ ಅತ್ತಿಯವರೇ ಇರ್ತಾರೆ. ಆದರೂ ಅಲ್ಲೇ ಮಲ್ಕೋ ಅಂದ್ರೆ ನನಗೆ ಬೇಡಪ್ಪ, ನಾ ಇಲ್ಲೇ ಮಲಗ್ತೀನಿ ಅಂತ ಹೇಳಿ ನಾನು ಇಲ್ಲೇ ಮಲಗಿದೆ. ನನ್ನ ಮಗನೂ ಅಷ್ಟೇ ನನ್ನ ಬಾಜುನ ಬಂದು ಅವನು ನೋಡ್ರಿ ಮೊಬೈಲ್ ನೋಡ್ಕೋತ ಅವನು ಮಕ್ಕೊಂಡಿದ್ದಾನೆ. ಏನಾದರೂ ಚೇಷ್ಟೆ ಏನಾದರೂ ಗದ್ದಲ ಎಬ್ಬಿಸ್ಕೋತ ಮಲ್ಕೋತಾನೆ, ಸುಮ್ಮನೆ ಮಲ್ಗಾಕು ಬಿಡಂಗಿಲ್ಲ ಅಂತ ಹೇಳ್ಬೋದು. ಅಷ್ಟರೊಳಗೆ ತಂಗಿ ಬಂದ್ಲು. ತಂಗಿ ಬಂದಾದ ನಂತರ ಒಂದಿಷ್ಟು ಮಗಳಿಗೆ ಏನಪ್ಪ ಟಾಪು ಮತ್ತು ಜೀನ್ಸ್ ಒಂದೆರಡು ಆರ್ಡ್ರ್ ಹಾಕಿದ್ಲಂತ. ಸೊ ಅದು ಪಾರ್ಸೆಲ್ ಬಂದಿತ್ತು, ಅದನ್ನು ವೇರ್ ಮಾಡಿ ತೋರಿಸ್ತಾ ಇದ್ಲು ಮಗಳು. ಎಲ್ಲರೂ ಇಲ್ಲೇ ಕುತ್ಕೊಂಡು ನಾವು ಆಕಿ ವೇರ್ ಮಾಡಿ ತೋರಿಸೋದನ್ನು ನೋಡ್ಕೋತ ಕೂತಿದ್ವಿ. ನನ್ನ ಮಗಂದು ಒಂದೇ ಹಠ, ಎಲ್ಲ ಆಕಿಗೆ ತರ್ಸಕತ್ತೀರಿ, ನನಗೇನು ಕೊಡಿಸೋಲ್ರಿ ನೀವು, ಮತ್ತು ಆಕಿಗೆ ತರ್ಸಿರಿ, ಮೊನ್ನೆ ಎಷ್ಟಕ್ಕೊಂಡು ಕ ಶಾಪಿಂಗ್ ಮಾಡಿಸ್ಕೊಂಬಂದಿರಿ ಅಂಥೇಳಿ ಅವನು ಒಂದೇ ಹಠ ಅಂದ್ರೆ ಒಂದೇ ಹಠ. ಅದೇ ನಾವು ಹೇಳ್ತಾ ಇದ್ವಿ, ನಿಂದು ಈಗೇನು ಬರ್ತ್ಡೇ ಸಮೀಪ ಬಂತು ತಗೋ, ನಿನಗೂ ಬಟ್ಟೆ ತೊಗೊಳೋದು ಐತಿ ಐತಿ, ಯಾಕೆ ಇದನ್ನು ಮಾಡ್ತಿ ಅಂಥೇಳಿ ಅಂದರೂ ಹಠ ಮಾಡ್ತಾನೆ ರೀ. ಇಲ್ಲ ನನಗೆ ಸೈಕಲ್ ಕೊಡಿಸ್ರಿ, ನನಗೆ ಶೂಸ್ ಕೊಡಿಸ್ರಿ. ಸೈಕಲ್ ಒಂದು ರಿಪೇರಿ ಆಗಿಬಿಟ್ಟೈತೆ ಸ್ನೇಹಿತರೆ ಒಂದು, ಹೀಗಾಗಿ ಪಾಪ ಸೈಕಲ್ ಸೈಕಲ್ ಅನ್ನಕತ್ ಬಿಟ್ಟಾನು. ಏನು ಕೊಡ್ಸವಲ್ರಿ ನನಗೆ ನೀವು, ಎಲ್ಲ ಆಕಿಗೆ ಕೊಡ್ಸಕತ್ತೀರಿ ನೀವು ಅಂಥೇಳಿ ಇರ್ತದಲ್ರಿ ಎಲ್ಲ ಮಕ್ಕಳದು ಒಂದೇ ಹಠ. ಸೊ ಯಾರಿಗೇನಾರು ತಂದ್ರೆ ಅವ್ರಿಗೆ ಕೊಡಿಸ್ಬೇಕಂತ ಹೇಳಿ. ಈ ಕಡೆ ಏನೈತಿ ಟಾಪ್ ಮತ್ತು ಜೀನ್ಸ್ ಹಾಕ್ಕೊಂಬಂದು ನೋಡ್ರಿ, ಹೊಸವು ತಂಗಿ ತರಿಸಿದ್ಲ. ಚೆನ್ನಾಗಾಗಿದ್ವು ಆಕಿಗೆ, ಆಕಿಗೆ ಕಂಫರ್ಟ್ ಅನ್ನಿಸ್ತಾವ್ರಿ ಜೀನ್ಸ್ ಪ್ಯಾಂಟ್ ಟಾಪ್. ಹೀಗಾಗಿ ಮತ್ತೀಗ ಸ್ವಲ್ಪ ಆಕಿಗೆ ಯೂನಿಫಾರ್ಮ್ ಕೊಡೋ ಮಟನೂ ಡೈಲಿ ಕಾಲೇಜಿಗೆ ಹಾಕ್ಕೊಳಕ್ಕೆ ಬಟ್ಟೆ ಬೇಕೇ ಬೇಕು, ಅದಕ್ಕೋಸ್ಕರ ಜೀನ್ಸ್ ಅದು ಭಾಳ ಇರಲಿಲ್ಲ ರೀ ಆಕಿವ, ಹೀಗಾಗಿ ಈಗ ಒಂದು ಸ್ವಲ್ಪ ಜೀನ್ಸ್ ಕೊಡಿಸಿದ್ದೈತಿ. ಆಮ್ಯಾಗ ಇಲ್ಲಿ ನೋಡ್ರಿ ಏನಾದರೂ ಹೇಳ್ತಿರ್ತಾಳೆ ನನ್ನ ಮಗಳಂತೂ, ಚಲೋ ಆಗ್ಯಾವ ತಗೋ, ಎರಡೂ ಕಾಂಬಿನೇಷನ್ ಚೆನ್ನಾಗಾಗೈತಿ, ಮಸ್ತ್ ಐತಿ ಅಂತದ ಹೇಳ್ತಾ ಇದ್ವಿ. ನಿಮಗೆಲ್ಲ ಚಂದ ಕಾಣ್ತಾವೆ ತಗೋ, ನಂದು ಎಲ್ಲಿ ಕೇಳ್ತೀರಿ ನಿಮ್ದು ಹೇಳ್ತೀರಿ ಅನ್ಕೊಂತ ಒಳಗೆ ಹೋದ್ಲು. ಇನ್ನೊಂದು ಹಾಕ್ಕೊಂಡು ಬಾ ಅಂತ ನಾವು ಹೇಳಾಕತ್ತಿದ್ವಿ. ಈ ಕಡೆ ನಮ್ಮ ತನೋಗಿ ಏನೈತಲ್ಲ ನೆಗಡಿ ಆಗಿತ್ತು ರೀ. ಅಂದರೆ ಬೆಳಗಾಂಗೆ ಹೋಗೋಕಿನ್ನ ಮುಂಚೆನೇ ಸ್ವಲ್ಪ ನೆಗಡಿ ಆಗಿತ್ತು ಆಕಿಗೆ. ಮತ್ತು ಬೆಳಗಾಂಕು ಹೋಗಿ ಬಂದ್ವಿಲ್ಲ, ಅಲ್ಲಿದ್ದು ಸ್ವಲ್ಪ ನೀರು ಹವಾ ಇನ್ನೂ ಸ್ವಲ್ಪ ಜಾಸ್ತಿ ಅನಿಸಿತ್ತು. ತಂಗಿ ಮೂಗೊಳಗೆ ಸೆಲೈನ್ ಹಾಕಿ ಮೂಗೆಲ್ಲ ಕ್ಲೀನ್ ಮಾಡಾಕತ್ತಾಳ ಆಕಿದೆ. ಸೊ ನಮ್ಮ ತನಗೆ ರೂಢಿ ಐತ್ರಿ ಈ ಥರ ಸಲೈನ್ ಹಾಕೋ, ಯಾರು ಹಾಕಲಿಲ್ಲ ಅಂದ್ರೂ ಆಕಿಗೆ ಒಂಚೂರು ಮೂಗು ಬಂದದಂಗಾದ್ರೆ ಮತ್ತು ಹಿಂಗೆ ನೆಗಡಿ ಜಾಸ್ತಿ ಅನ್ಸಿದ್ರೆ ತಾನ ಸಲೈನ್ ಹಾಕ್ಕೊಂಡು ತಾನ ಕ್ಲೀನ್ ಮಾಡ್ಕೊಳ್ತಾಳೆ. ಅಷ್ಟು ರೂಢಿ ಆಗ್ಬಿಟ್ಟೈತೆ ಆಕಿಗೆ. ಇಲ್ಲೇ ಇವತ್ತು ಇಲ್ಲ ನಾನು ಸ್ವಚ್ಛಗೆ ಮಾಡ್ತೀನಿ ಬಾ ನಿನಗೆ ಅಂಥೇಳಿ ತಂಗಿನ ಹಿಡ್ಕೊಂಡು ನಿಂತಾಳೆ ನೋಡ್ರಿ ಆಕಿಗೆ. ಬಿಡಂಗಿಲ್ಲ ನಮ್ಮ ತಂಗಿ ಅಂತನೂ ಈ ವಿಷಯದಾಗ ಮಾತ್ರ ಬಿಡಂಗಿಲ್ಲ, ನಮ್ಗೆ ಬಿಡಂಗಿಲ್ಲ ರೀ ಆಕಿ. ಇಂಜೆಕ್ಷನ್ ಹಿಡಿದು ಇಂಜೆಕ್ಷನಾರ ಹಾಕೇ ಬಿಟ್ಟಿರ್ತಾಳೆ ಹಿಂಗೆ ಅಂತೇಳಿ. ಒಟ್ಟು ಸಲೈನ್ ಹಚ್ಚೋದಿದ್ರು ಆಯಿತು, ಇಂಜೆಕ್ಷನ್ ಮಾಡೋದು ಮಾಡಿಸ್ಕೊಳ್ಳೋದಿದ್ರು ಆಯಿತು, ನಾವು ಅಲ್ಲಂದರೂ ಆಕೆ ಬಿಡಂಗೇನ ಇಲ್ಲ. ಈ ರೀತಿಯಾಗಿ ಕಳೀತಂತ ಹೇಳ್ಬೋದು ನೋಡ್ರಿ. ಇವತ್ತಿನ ಒಂದು ಬ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತು ತಿಳಿಸ್ರಿ. ಹಾಗೇನೆ ಸ್ನೇಹಿತರೆ, ಮತ್ತು ಇನ್ನೇನು ಹಬ್ಬ ಹತ್ತಿರ ಬಂತು, ಯಾರಿಗಾದ್ರೂ ಏನಾದರೂ ಆರ್ಡ್ರ್ ಕೊಡೋದಿದ್ರೆ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ವಾಟ್ಸಪ್ ಆದರೂ ಮಾಡಿರಿ, ಕಾಲ್ ಆದರೂ ಮಾಡಿರಿ ಸ್ನೇಹಿತರೆ. ಫ್ರೆಶ್ ಆಗಿ ಕ್ವಿಕ್ಕಾಗಿ ಮಾಡಿ ಕಳಿಸ್ಕೊಡ್ತೀನಿ ನಾನು. ಮತ್ತು ನಾಳೆ ಬ್ಲಾಗ್ನು ವೇಟ್ ಮಾಡಿ ನೋಡಿರಿ, ನಾಳೆನೂ ಸ್ಪೆಷಲ್ ಆಗೈತಿ. ನಾಳೆನೂ ಇನ್ನೊಂದು ಕಡೆ ಹೋಗೋದೈತಿ, ಅದ್ರ ಸಲುವಾಗಿ ತಂಗಿ ಮನೆಗೆ ಬಂದೀನಿ ನಾನು. ಯಾರ್ಯಾರು ಹೋಗ್ತೀವಿ, ಎಲ್ಲಿ ಹೋಗ್ತೀವಿ, ಎದ್ರ ಸಲುವಾಗಿ ಹೋಗಾಕತ್ತೀವಿ ಅನ್ನೋದನ್ನು ನಾಳೆ ನಿಮ್ಗೆ ಗೊತ್ತಾಕೈತಿ ಸ್ನೇಹಿತರೆ, ನೋಡಿರಿ.